ಅಂತೇಳಿ ಎಲ್ಲ ಕಡೆ ಕೊಡ್ತಾ ಇದ್ದೀವಿ, ಸ್ವಲ್ಪ ನೋಡುತ್ತೆ.
ಇದನ್ನು ಫ್ರೇಮ್ ಹಾಕೊಂಡು ಮನೇಲಿ ಗಟ್ಟಿಯಾಗಿ ಇಟ್ಕೋಬೇಕು. ಪ್ರತಿದಿನ ಒಂದ್ಸಲ ನೋಡ್ಕೋಬೇಕು. ನೋಡ್ಕೊಂಡ್ರೆ ನಿಮ್ಮ ಜೀವನ ಒಳ್ಳೇದಾಗುತ್ತೆ. ನಿಮ್ಗೆ ಯಾವುದೇ ಕಷ್ಟ ಬರಲ್ಲ, ಯಾವುದೇ ಕಷ್ಟ ಬರಲ್ಲ ನಿಮ್ಗೆ. ಪಾಂಪ್ಲೆಟ್ ನೀವು ಅವರು ಮಾನ್ಯ DSP ಸಾಹೇಬರು ಕಳ್ಸಿಕೊಟ್ಟಿದ್ದಾರೆ. ಮಾನ್ಯರ ಆದೇಶದಂತೆ ನಾನು ಸರ್ ದಯಾನಂದು, ಮಾನ್ಯ KGF ಜಿಲ್ಲಾ SP ಸಾಹೇಬರು ಮತ್ತು DSP ಸಾಹೇಬರು ಬಂದು ನಿಮಗೆ ಒಳ್ಳೆಯ ನಿಮ್ಮ ಪ್ರಾಪರ್ಟಿ ಕಾಪಾಡಲಿಕ್ಕೆ, ನಿಮ್ಗೆ ಒಳ್ಳೇದು ಮಾಡಲಿಕ್ಕೆ ಅರಿವು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇದು ಮನೆ ಮನೆಗೆ ಹೋಗುತ್ತೆ. ನೀವು ಸಹ ಸಾರ್ವಜನಿಕ ಅರಿವು ಕೊಡಬೇಕು ಮತ್ತು ನಿಮ್ಮ ಮನೆಯಲ್ಲಿರ್ತಕ್ಕಂಥ ವಸ್ತು ಒಡವೆಗಳನ್ನು ಕಾಪಾಡ್ಕೋಬೇಕಂತೇಳಿ ಮಾನ್ಯರ ಆದೇಶದಂತೆ ಮಾನ್ಯ DSP ಸಾಹೇಬರು ಇದು ಅರಿವು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದನ್ನು ಸದ್ವಿನಿಯೋಗ ಮಾಡ್ಕೊಳ್ಳಿ. ನೋಡಿ ಒಂದ್ಸಲ. ಇದು ನೋಡಿ, ಜೀವನ ಒಳ್ಳೇದಾಗುತ್ತೆ. ಸಂಬಂಧಿಕರಿಗೆ ಎಲ್ಲರಿಗೂ ಇದನ್ನು ಸ್ವಲ್ಪ ಆ ಕಡೆ ಕಾಪಾಡ್ಕೋಬೇಕು. ನಿಮ್ಮ ಹಣವನ್ನು ಜೋಪಾನವಾಗಿ
ಒಳಗಡೆ ಒಳಗಡೆ ಫೋಟೋ ಬರ್ಬೇಕು ನೀನು.
ಒಳಗಡೆ. ಇದನ್ನು ಫ್ರೇಮ್ ಹಾಕಿ ಮನೇಲಿ ಇಟ್ಕೊಂತೀರಾ? ಪಾಂಪ್ಲೆಟ್ ಏನಿದು ದೇವ್ರಿಗಿಂತ ಹೆಚ್ಚು. ಇದು ನೀವು ಪರ್ಮನೆಂಟ್ ಆಗಿ ನಿಮ್ಮ ಮನೆಯಲ್ಲಿ ಇಟ್ಕೋಬೇಕಂತ ಈ ಶುಭ ಕಾರ್ಯವನ್ನು ನಮ್ಮ
ಮನೆ ಕಳ್ತನಗಳು ಹೆಚ್ಚಾಗ್ತಾ ಇದಾವೆ. ಹಂಗಾಗಿ ಕಳ್ಳರು ಜಾಸ್ತಿ ಹೆಚ್ಚಾಗ್ತಾ ಇದ್ರಿಂದ ನಮ್ಮ ಜೊತೆಗೆ ನೀವು ಕೈ ಜೋಡಿಸ್ಬೇಕು.
ಆನ್ಲೈನ್
ಆನ್ಲೈನ್ ಫ್ರಾಡ್ಸು ಆಗ್ತವೆ, ಮೋಸಗಳು ಆಗ್ತವೆ, ಮನೆ ಕಳ್ತನಗಳು ಆಗ್ತವೆ, ಚೈನ್ಗಳ ಪಾಲಿಶ್ ಮಾಡ್ಕೊಂತ ಬರ್ತಾರೆ.
ಚೈನ್ ಪಾಲಿಶ್ ಮಾಡಿ
ಈ ಥರ ವಿವಿಧ ಬೇರೆ ಬೇರೆ ವಿಧದಲ್ಲಿ ಕಳ್ಳರು ಬಂದು ನಮ್ಮನ್ನು ಏಮಾರಿಸಿ ವಿಶೇಷವಾಗಿ ಹೆಣ್ಮಕ್ಳನ್ನ ಬಂಗಾರ ದೋಚೋ ರೀತಿ ವರದಿಗಳಾಗ್ತದೆ ಕೇಸ್ಗಳು. ಹಾಗಾಗಿ ನಾವು ಸ್ವಲ್ಪ ನಿಮಗೆಲ್ಲ ಜಾಗೃತಿ ಮೂಡಿಸಲಿಕ್ಕೆ ಇವತ್ತು ಬಂದಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಜಾಗೃತರಾಗಿ ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಹೇಳಿ, ತಾವು ಓದಿ ತಮ್ಮ ಒಡವೆಗಳನ್ನು ಹಣಗಳನ್ನು ಜಾಗೃತರಾಗಿರಿಸಿ, ಯಾರಿಗೂ ಮೋಸ ಹೋಗಬಾರ್ದು. ಮನೆ ಬಿಟ್ಟು ಹೋಗಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಿ, ಅಥವಾ ಒಡವೆಗಳನ್ನ ಅಥವಾ ಬಂಗಾರ ಏನಾದರೆ ಬ್ಯಾಂಕ್ಗಳಲ್ಲಿ ಇಡಿ, ಭದ್ರವಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಇನ್ನೂ ಅನೇಕ ಪಾಂಪ್ಲೆಟ್ ನಮ್ಮ ಹತ್ರ ಇದಾವೆ, 4-5 ತೊಗೊಂಡೋಗಿ ಊರಲ್ಲಿ ಕೊಡಿ, ಎಲ್ಲರಿಗೂ ಜಾಗೃತಿ ಮೂಡಿಸ್ಬೇಕಂತ ಹೇಳಿ ನಮ್ಮ ಕಳಕಳಿ. Thank you all, thank you.
Thank you. ತಗೊಳ್ಳಿ, ಬಾರ ಪುಟ ಬಾರ ತಗೊಳ್ರ. ಅಲ್ಲ, ಇದೆ ಇದೆ photo photo photo.